ಏನ್ ಮಳೆ ಹಿಂಗಿಡ್ಕೊಬಿಟ್ಟಿತ್ತಲ್ಲ ಒಂದ್ ಗಂಟೆಯಿಂದ ನಡ್ಕೊಬತ್ತಿದ್ದೀನಿ ಮಳೆ ನಿಲ್ಲಂಗೆ ಕಾಣ್ತಿಲ್ಲ ಇಲ್ಲೆಲ್ಲಾನ ನಿಂತ್ಕೊಳ್ಳೋಣ ಅಂದ್ರೆ ಸಿಡ್ಲು ಬೇರೆ ಒಡಿತೈತೆ ಮಳೆ ಬರುವಾಗ ಮರ್ದಡಿಯಲ್ಲಿ ನಿಂತ್ಕೋಬಾರ್ದು ಅಂತಾರೆ ಆಮೇಲೆ ಗ್ರಾಚಾರ ಯಾಕೆ ಬೇಕು ಗೊತ್ತಿದ್ದು ಗೊತ್ತಿದ್ದು ಆಪತ್ನ ಮೈ ಮೇಲೆ ಯಾಕೆ ಅನ್ಕಡ್ಲಿ ಇನ್ನು ಮನೆ ಹತ್ರ ಹೋಗೋದಕ್ಕೆ ಅರ್ಧ ಗಂಟೆ ಬೇಕು ಯಾಕೋ ಸ್ವಲ್ಪ ಸುಸ್ತ ಆಗ್ತಾ ಬೇವ್ರು ಬೇರೆ ಬರ್ತೈತೆ ಅಲ್ಲ ಈ ಮಳೆ ಚಡಿನಾಗ್ನು ಬೇವ್ರು ಬರ್ತಾಯ್ತಲ್ಲ ಯಾಕೆ ಅಪ್ಪ ಎದೇನೋ ಅಯ್ಯೋ ಯಾರಿದು ತುಂಬಾ ಸುಸ್ತಾಗಿರೋ ಕಾಣ್ತಿದಾರಲ್ಲ ಅಯ್ಯೋ ಅಯ್ಯೋ ಬೇರೆ ಬಿಟ್ಬಿಟ್ರು ಇದಳೆ ಇದೊಳೆ ಏನಾಯ್ತು ಏನಾಗ್ತಿದೆ ನಿಮ್ಗೆ ಹುಷಾರಿಲ್ವಾ ಇಲ್ವಾ ಮೇಲೆ ಏನಕ್ ಬರಕ್ ಹೋದ್ರಿ ಆಹ್ಹ್ ಇಲ್ಲಪ್ಪ ಚೆನ್ನಾಗೇ ಇದ್ದೆ ಕೆಲಸದ ಮೇಲೆ ಇಲ್ಲೇ ಸ್ವಲ್ಪ ದೂರ ಹೋಗಿದ್ದೆ ಬರೋಷ್ಟರಲ್ಲಿ ಮಳೆ ಇಟ್ಕೊಂಡ್ಬಿಡ್ತು ಇನ್ನೊಂದು ಅರ್ಧ ಗಂಟೆ ಮನೆ ತಲುಪಿಡ್ತೀನಿ ಬಿಡು ಅಲ್ಲ ಇದಕ್ಕಿದ್ದಂಗೆ ಛತ್ರಿ ಬೆಲೆ ಬಿಟ್ಬಿಟ್ರಲ್ಲ ಸುಸ್ತಾದಂಗೆ ಕಾಣ್ತಿದ್ದೀರಾ ಏನಾಯ್ತು ಯಾಕೋ ಸ್ವಲ್ಪ ಎದೆ ಆಯಿತು ಅದಕ್ಕೆ ಸುಸ್ತಾಗ್ತಿದೆ ಇದೇ ನೋವಾ ಬನ್ನಿ ಬನ್ನಿ ಇಲ್ಲೇ ಮನೆ ಇರೋದು ಇಲ್ಲೇ ಪಕ್ಕದ ರೋಡಲ್ಲಿ ನಮ್ಮ ಮನೇಲಿ ಸ್ವಲ್ಪ ವಿಶ್ರಾಂತಿ ತಗೊಳ್ಳಿ ಆಮೇಲೆ ನಿಮ್ಮ ಮನೆಗೆ ನಾನೇ ಹೋಗ್ಬಿಡ್ತೀನಿ ಇಲ್ಲ ಬಿಡಪ್ಪ ಪರವಾಗಿಲ್ಲ ಬಿಡು ಹೇಗೋ ಇನ್ನೊಂದು ಸ್ವಲ್ಪ ದೂರ ಅಷ್ಟೇ ಅಲ್ವಾ ಹೋಗ್ತೀನಿ ನನ್ನ ಹೆಂಡತಿ ಗಾಬರಿ ಆಗಿರ್ತಾಳೆ ಬರಲಿಲ್ಲ ಅಂತ ಬೇಗನೆ ಹೋಗಬೇಕಿತ್ತು ಮಳೆ ಇಡ್ಕೋತಲ್ಲ ಅದಕ್ಕೆ ಸ್ವಲ್ಪ ತಡ ಆಯಿತು ಅವಳು ಕಾಯ್ತಿರ್ತಾಳೆ ನನ್ನ ಹೆಂಡತಿ ಲೇಟ್ ಆದರೆ ತುಂಬ ಗಾಬರಿ ಆಗ್ತಾಳಪ್ಪ ಇಲ್ಲಿ ಬಿಡಪ್ಪ ಹೋಗ್ತೀನಿ ಬಿಡು ಅಯ್ಯೋ ಇಷ್ಟೊಂದು ಸುಸ್ತಾಗಿದ್ದೀರಾ ಎದೆ ಬೇರೆ ನೋವು ಅಂತ ಹೇಳ್ತಿದ್ದೀರಾ ನಿಮ್ಮ ಕೈಲಾಗುತ್ತಾ ನಡೆಯೋದಕ್ಕೆ ಹಾಗಿದ್ರೆ ನೆಡೀರಿ ನಾನೇ ನಿಮ್ಮ ಮನೆ ಹತ್ರ ಬಿಟ್ ಬರ್ತೀನಿ ಬೇಡ ಬೇಡಪ್ಪ ಯಾಕೆ ನಿಂಗೆ ಸುಮ್ನೆ ತೊಂದ್ರೆ ಅಯ್ಯೋ ತೊಂದ್ರೆಗಿಂದ್ರ ಏನಿಲ್ಲ ಬಿಡಿ ದುಡ್ಡೋರು ಸೇವೆ ಮಾಡೋದು ನಮ್ಮ ಪುಣ್ಯ ಅನ್ಕೋಬೇಕು ನಮ್ಮ ತಾಯಿ ಹೇಳ್ತಾರೆ ಇರಿಯ ಸೇವೆ ಮಾಡೋದು ದೇವ್ರ ಸೇವೆ ಮಾಡ್ದಾಗೆ ಅಂತ ನನ್ನ ಕಣ್ಣ ಮುಂದೆ ನೀವು ಅಷ್ಟೊಂದು ಕಷ್ಟ ಪಡ್ತಿದ್ರುನು ನಾನು ಹೇಗ್ ಬಿಟ್ಟ ಹೋಗ್ಲಿ ಇನ್ನೊಂದು ಸ್ವಲ್ಪ ದೂರನೇ ಇರೋದು ನಿಮ್ಮ ಮನೆ ಅಂತೀರಾ ಪರವಾಗಿಲ್ಲ ಬನ್ನಿ ಈ ಮಳೇಲಿ ಒಬ್ರೆ ಹೋಗೋದು ಒಳ್ಳೇದಲ್ಲ ಗುಡುಗು ಸಿಡ್ಲು ಏನೋ ಅಪ್ಪ ಈ ದಿನ ತುಂಬ ಬರ್ತಾ ಇದೆ ಹಾ ಅಪ್ಪ ಬೆಳಗ್ಗೆ ಎಲ್ಲ ಇದ್ದಕ್ಕಿದ್ದಂಗೆ ಮಳೆ ಶುರು ಆಗೋಯ್ತು ಹಾ ಹಾಗೇನೆ ಏನು ಮಾಡಕ್ಕಾಗಲ್ಲ ಬನ್ನಿ ಕರ್ಕೊಂಡು ಹೋಗ್ತೀನಿ ಬನ್ನಿ ಸರಿನಪ್ಪ ನಿನ್ನಿಂದ ತುಂಬ ಉಪಕಾರ ಆಯಿತು ಹಾಗೆಲ್ಲ ಮಾತಾಡಬಾರ್ದು ನೀವು ಬನ್ನಿ ಕರ್ಕೊಂಡು ಹೋಗ್ತೀನಿ ಕಾವ್ಯನ್ ತಂಗಿ ರಮ್ಯಾ ಸಾರಿ ಫ್ರೆಂಡ್ಸ್ ಇಷ್ಟಿನ ವಿಡಿಯೋ ಹಾಕಿಲ್ಲ ಅಂತ ನಿಮ್ಮೆಲ್ಲರಿಗೂ ಬೇಜಾರಾಗಿದೆ ದಯವಿಟ್ಟು ಕ್ಷಮಿಸಿ ಇನ್ನು ಮುಂದೆ ನಮ್ಮ ಈ ಚಾನಲ್ ಅಲ್ಲಿ ದಿನಕ್ಕೆ ಒಂದು ವಿಡಿಯೋ ಪ್ರಸಾರ ಮಾಡ್ತೀವಿ ಪ್ರತಿದಿನ ರಾತ್ರಿ ಎಂಟು ಗಂಟೆಗೆ ನಮ್ಮ ಈ ಚಾನಲ್ ಅಲ್ಲಿ ಒಂದು ವಿಡಿಯೋ ಪ್ರಸಾರ ಆಗುತ್ತೆ ತಪ್ಪದೇ ನೋಡಿ ಮತ್ತೆ ಫ್ರೆಂಡ್ಸ್ ಈ ವಿಡಿಯೋನ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಲಾಸ್ಟ್ ಎಪಿಸೋಡ್ನ ಯಾರ್ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನೋಡ್ಕೊಂಡು ಬನ್ನಿ ಯಾಕಂದರೆ ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ ಆದ್ರಿಂದ ಫ್ರೆಂಡ್ಸ್ ದಯವಿಟ್ಟು ಯಾರೆಲ್ಲ ಹಳೆ ವೀಡಿಯೋಸ್ನ ನೋಡಿಲ್ಲ ದಯವಿಟ್ಟು ನೋಡ್ಕೊಂಡು ಬನ್ನಿ ಹಳೆ ವೀಡಿಯೋಸ್ನ ನೋಡಿದ್ರೆ ಮಾತ್ರನೇ ನಮ್ಮ ಮುಂದಿನ ಸ್ಟೋರಿ ನಿಮಗೆ ಅರ್ಥ ಆಗೋದು ನೋಡ್ತೀರಾ ಅಲ್ವಾ ಬನ್ನಿ ಇವತ್ತಿನ ವೀಡಿಯೋನ ಕಂಟಿನ್ಯೂ ಮಾಡೋಣ ಲೇ ಭವ್ಯ ಅವ್ನು ಬರ್ತಾ ಇದ್ದಾನೆ ಕಣೆ ಅವ್ನು ಬರ್ತಾ ಇದ್ದಾನೆ ನನಗೆ ಗೊತ್ತು ಕಣೆ ಭವ್ಯ ಅವನು ನನಗೋಸ್ಕರನೇ ಬರ್ತಾ ಇರೋದು ಬಾರಿ ಬೇಗ ಹೊರಟೋಗೋಣ ಇಲ್ಲಿಂದ ಅವನು ಬರೋ ರೇಂಜ್ ನೋಡ್ತಿದ್ರೆ ಬಂದು ಪ್ರಪೋಸ್ ಮಾಡೋ ಥರ ಇದೆ ಏ ರಮ್ಯಾ ಹಾಗೇನಿಲ್ಲ ಅಂತ ಅನ್ಸುತ್ತೆ ಕಣೆ ಅವನ್ ಪಡಕೊಂಡು ಅಷ್ಟೇ ಏ ಇಲ್ಲ ಕಣೆ ಅದೆಲ್ಲ ಗೊತ್ತಾಗೋದಿಲ್ಲ ಪ್ರೀತಿ ಅಂದ್ರೆ ಹಾಗೇನೆ

ಎಷ್ಟು ಬೇಗ ದಿನ ಬರುತ್ತೆ ಅಂತ ಗೊತ್ತಿರಲಿಲ್ಲ ಈ ಮಳೆಗೋ ಈ ಚಳಿಗೋ ಈ ಸಿಚುವೇಷನ್ಗು ಅಬ್ಬಬ್ಬಾ ನನಗಂತೂ ಊಹಿನೇ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ ಭಾರೀ ಭಾರೀ ಬೇಗ ಹೋಗೋಣ ಏ ರಮ್ಯಾ ಅವನು ನಿಜವಾಗ್ಲೂ ನಿನಗೆ ಹೇಳ್ತಾ ಇದ್ದಾನೆ ಆ ಹಾಡನ್ನ ಏ ಯಾಕೆ ಹೀಗೆಲ್ಲ ಕೇಳ್ತಿಯಾ ನನಗೆ ಬಿಟ್ಟರೆ ಇನ್ನು ಯಾರಿಗೆ ಹೇಳ್ತಾ ಇದ್ದಾನ ಅವನು ಏ ಹಾಗಲ್ಲ ಕಣೇ ಅವನು ನನ್ನನ್ನು ನೋಡ್ಕೊಂಡು ಹೇಳ್ತಾ ಇದ್ದಾನೆ ಅಂತ ಅನಿಸ್ತಾ ಇದೆ ಅಯ್ಯೋ ಮಂಗದೀನೆ ನಿನ್ನನ್ನು ನೋಡ್ಕೊಂಡ ನೀನು ಒಣಕ್ಲೆ ಕಡ್ಡಿ ನಿನ್ನ ನೋಡಿದ್ರೆ ಯಾರಕ್ ತಾನೇ ಲವ್ ಆಗುತ್ತೆ ನಾನ್ ನೋಡು ಹೇಗೆ ಮೈ ಕೈ ತುಂಬ್ಕೊಂಡು ಗುಂಡ್ ಗುಂಡಾಗಿದ್ದೀನಿ ಅವನು ಪಕ್ಕ ನನ್ನ ಮೇಲೆ ಲವ್ ಆಗಿರೋದು ಹಾ ಹಾಗೇನೆ ನೋಡು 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 ಹಿಂದಿದ್ದ ಹೇಗ್ ಬರ್ತಾ ನನಗೆ ನನಗ್ಯಾಕೋ ತುಂಬಾ ಗಾಬರಿ ಆಗ್ತಿದೆ ಕಣಿ ಬಂದು ಪ್ರಪೋಸ್ ಮಾಡ್ಬಿಟ್ರೆ ಏನ್ ಹೇಳಿ ಒಪ್ಕೊಬಿಡ್ಲಾ ಹಾ ನೋಡು ಏನ್ ಮಾಡ್ತೀಯೋ ಏನೋ ಹುಡ್ಗ ಮಾತ್ರ ಹ್ಯಾನ್ ಚೆನ್ನಾಗಿದ್ದಾನೆ ಅವನು ನಿಜವಾಗ್ಲೂ ನಿನ್ನನ್ ಲವ್ ಮಾಡ್ತಿದ್ದಾನೆ ಅಂದ್ರೆ ನನಗೇನೋ ಡೌಟೇ ಅಮ್ಮ ಏ ನಿನಗೆ ಯಾವ ಸೀಮೆ ಡೌಟ್ ಅವನು ನಮ್ ಕಾಲೇಜಲ್ಲಿ ಸೀನಿಯರು ಯಾವಾಗ್ಲೂ ನಮ್ ಕ್ಲಾಸ್ ಬಿಡೋ ಟೈಮಲ್ಲಿ ಯಾವಾಗ್ಲೂ ಬಂದು ನಿಂತ್ಕೊಂಡು ನೋಡ್ತಾ ಇದ್ದ ಯಾವಾಗ ನಾನು ಆಚೆ ಬರ್ತೀನೋ ಅಂತ ನನಿಗೂ ಯಾವಾಗ್ಲೂ ಅವನನ್ನ ನೋಡಿ ನೋಡಿನೇ ತುಂಬಾ ಇಷ್ಟ ಆಗೋಯ್ತು ಇವತ್ತಿನ ದಿನ ನನಗೆ ಪ್ರಪೋಸ್ ಮಾಡಕ್ ಬಂದೇ ಬಿಟ್ಟ ಪ್ರಪೋಸ್ ಮಾಡ್ಲಿ ನಾನು ತುಟು ಬಿಟಕ್ಕೆ ಕಂದೇನೆ ಹ್ಞೂ ಅಂತ ಒಪ್ಕೊಬಿಡ್ತೀನಿ ಹೇಗೋ ನಮ್ಮ ಮನೇಲಿ ಮದುವೆ ಮಾಡ್ಕೊ ಮದ್ವೆ ಮಾಡ್ಕೊ ಅಂತ ಪ್ರಾಣ ಇರ್ತಾರೆ ಇವನೇನಾದರೂ ಪ್ರಪೋಸ್ ಮಾಡ್ಬಿಟ್ರೆ ನಮ್ಮನ್ನೇ ಹೇಗಾದರೂ ಹೇಳಿಬಿಟೋ ಇವನ್ನೇ ಮದುವೆ ಮಾಡ್ಕೊಂಡು ಬಿಡ್ತೀನಿ ಕಣೆ ನನಗಂತೂ ನನ್ನ ಮದುವೆ ಬಗ್ಗೆ ಸಾವಿರ ಕನಸುಗಳಿದೆ ಇವನ ಜೊತೆ ಮದುವೆ ಮಾಡ್ಕೊಂಡು ಹನಿಮೂನ್ ಗೆ ಬೇರೆ ದೇಶಕ್ಕೆ ಹೋಗಬೇಕು ಆರಾಮಾಗಿ ಸುತ್ತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಮಜಾ ಮಾಡಬೇಕು ಅಂತ ನಮ್ಮಪ್ಪ ಬೇಕಾದ್ರೆ ನಮ್ ಇಬ್ಬರಿಗೋಸ್ಕರ ಮನೆ ಬೇಕಾದ್ರೆ ಕಟ್ಸ್ಕೊಡ್ತಾರೆ ಕೊಡ್ತಾರೆ ನಮ್ಮಪ್ಪನ ಮುದ್ದಿನ ಮಗಳು ಗೊತ್ತಾ ನಾನು ಗೊತ್ತಮ್ಮ ಗೊತ್ತು ಅದಿರಲಿ ಆ ಹುಡುಗ ಎಷ್ಟು ಫಾಸ್ಟ್ ಆಗಿ ಬರ್ತಾ ಇದ್ದಾನೆ ನೋಡು ನೀನ್ ಹೇಳ್ದಾಗೆ ಪ್ರಪೋಸ್ ಮಾಡಿದ್ರು ಮಾಡ್ಬೋದು ರೆಡಿ ಆಗಿರಮ್ಮ ಹೌದೀನಿ ಬರ್ತಾ ಇದ್ದಾನಲ್ವಾ ಬರ್ಲಿ ಬರ್ಲಿ ನಾನೇ ಸ್ವಲ್ಪ ಸ್ಲೋ ಮಾಡ್ತೀನಿ ಫಾಸ್ಟ್ ಆಗಿ ಹೋಗೋದ್ ಬೇಡ ಪಾಪ ಎಷ್ಟು ದೂರ ಅಂತ ನಡೀತಾನೆ ಅವನನ್ನು ಕಾಯಿಸಿದ್ರೆ ಇಷ್ಟೊಂದೇನು ಚೆನ್ನಾಗಿರೋದಿಲ್ಲ ರೀ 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 ಎಷ್ಟು ದೂರದಿಂದ ನಿಮ್ಮಿಂದನೇ ಬರ್ತಾ ಇದ್ದೀನಿ ನೋಡಿದ್ರು ನೋಡ್ದಂಗೆ ಹೋಗ್ತಿರಲ್ಲ ರೀ ಇದು ಇದು ಸರಿನಾ ಫಾಲೋ ಮಾಡ್ಕೋ ಬರ್ತಿದೀರ ಯಾಕೆ ನಮ್ಮತ್ರ ಏನಾದರೂ ಮಾತಾಡ್ಬೇಕಿತ್ತ ಐ ಮೀನ್ ರಮ್ಯನ ಹತ್ರ ಏನಾದ್ರೂ ಮಾತಾಡ್ಬೇಕಿತ್ತ ರಮ್ಯನಾ ಯಾರೀ ಅದು ರಮ್ಯಾ ನೀವು ಇವಳಿಗೋಸ್ಕರ ಫಾಲೋ ಮಾಡ್ಕೋ ಅಯ್ಯೋ ಅಲ್ಲ ರೀ ತಮಾಷೆ ಮಾಡಕು ನಿಮ್ಗೆ ಬೇರೆ ಏನು ಮಾತು ಸಿಗ್ಲಿಲ್ವಾ ಅವ್ರಗೋಸ್ಕರ ಅವ್ರಗೋಸ್ಕರ ನಾನು ಯಾಕೆ ಇಷ್ಟು ದೂರದಿಂದ ಫಾಲೋ ಮಾಡ್ಕೊಂಬರ್ಲಿ ಅಯ್ಯೋ ಒಳ್ಳೆ ಕಥೆ ಆಯ್ತು ಒಳ್ಳೆ ಜೋಕ್ ಮಾಡ್ತೀರಾ ರೀ ನೀವು ಏನು ನೀವು ರನ್ನಿಂಗೋಸ್ಕರ ಅಲ್ಲವಾ ಬರ್ತಾ ಇದ್ದಿದ್ದು ಮತ್ತೆ ಮತ್ತೆ ಇನ್ಯಾರಿಗೋಸ್ಕರ ರೀ ನಾನು ಫಾಲೋ ಮಾಡ್ಕೊ ಬರ್ತಾ ಇದ್ದಿದ್ದು ನಿಗೋಸ್ಕರ ರೀ ಅರೆ ರೀ ಏನು ಮಾತಾಡ್ತಿದ್ದೀರಾ ನೀವು ಅಲ್ಲ ಸರ್ಕಾರ ಆದರೆ ನಾನು ಅಂದೆ ನಿಮಗೆ ಏನು ಮಾತಾಡ್ತಿದ್ದೀರ ನೀವು ಹೌದು ರೀ ನಾನು ನಿಮ್ಮನ್ನು ತುಂಬ ದಿನದಿಂದ ತುಂಬ ದಿನದಿಂದ ಲವ್ ಮಾಡ್ತಾ ಇದ್ದೀನಿ ನಾನು ನೀವು ಒಂದೇ ಕಾಲೇಜ್ ಅಲ್ವಾ ನನ್ನ ಸೀನಿಯರು ನೀವು ಜೂನಿಯರು ಪ್ರತಿದಿನ ನಿಮ್ಮ ಕ್ಲಾಸ್ ಬಿಡೋವರೆಗೂ ನಿಮ್ಮ ಕ್ಲಾಸ್ರೂಮ್ ಹೊರಗಡೆಯೇ ನಿಂತ್ಕೊಂಡಿರ್ತಾ ಇದ್ದೆ ನೀವು ನೋಡ್ತಿದ್ರಲ್ಲ ಯಾಕೆ ಮರ್ತು ಬಿಟ್ಟಿರ ಅಲ್ಲ ನೋಡ್ತಿದ್ದ ಆದರೆ ನೀವು ರಮ್ಮಿಂಗ್ ನಿಂಗೋಸ್ಕರ ಕಾಯ್ತಿದ್ದೀರಾ ಅಂತ ನಾವು ಅಂದ್ಕೊಂಡ್ವಿ ಏ ಹೇಳಿರಿ ರೀ ಅವರು ಲವ್ ಮಾಡೋಕ್ಕಾಗತ್ತಾ ಅವರು ನೋಡಿದರೆ ಲವ್ ಆದರೆ ಹೇಗ್ರೀ ಆಗುತ್ತೆ ಇವಳೆ ನೋಡೋದಕ್ಕೆ ಅಷ್ಟು ದಪ್ಪಿಗೆ ಆಂಟಿ ತರ ಕಾಣಿಸ್ತಾರೆ ನನ್ನಂಥ ಹೆಂಗ್ ಬಾಯ್ ಏನಿದ್ರು ನಿಮ್ಮಂಥ ಸ್ವೀಟ್ ಆಗಿರೋ ಹುಡುಗಿನ ಮಾತ್ರ ಲವ್ ಮಾಡೋದು ನೋಡ್ರಿ ಬೇರೆ ಮಾತೆಲ್ಲ ಆಡಿ ಟೈಮ್ ವೇಸ್ಟ್ ಮಾಡೋಕೆ ನನಗೆ ಇಷ್ಟ ಇಲ್ಲ ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ ನನಗೆ ನೀವಂದ್ರೆ ತುಂಬಾ ಇಷ್ಟ ನಿಮಗೆ ಇಷ್ಟ ಇಲ್ಲ ಅಂದ್ರೂ ಇಷ್ಟ ಮಾಡ್ಕೋಬೇಕಷ್ಟೇ ಅಯ್ಯೋ ಇಲ್ಲ ಅದೆಲ್ಲ ಆಗೋದಿಲ್ಲ ರೀ ರೀ ಭವ್ಯ ಏನ್ರಿ ರೀ ನೀವು ಆಗೋದಿಲ್ಲ ಗೀಗೋದಿಲ್ಲ ಇಡೀ ನಮ್ಮ ಕಾಲೇಜಲ್ಲಿ ನನ್ನ ಹಿಂದೆ ಹುಡುಗಿರು ಹೇಗೆ ಬಿದ್ದಿರ್ತಾರೆ ನೀವೇ ನೋಡಿದಿರಲ್ವ ರೀ ಆದ್ರೆ ನಾನು ನಿಮ್ಮಿಂದ ಬಿದ್ದಿದೀನಿ ಏನ್ರಿ ನೀವು ಅನ್ಯಾಯವಾಗಿ ಒಂದ್ ಹುಡ್ಕುನ್ ಜೀವನ ಹಾಳು ಮಾಡಿಬಿಡ್ತೀರಲ್ಲ ದಯವಿಟ್ಟು ರೀ ಮುಂಗಾರು ಮಳೆ ಗಣೇಶ್ ಲೈಫ್ ಆಯ್ತಲ್ಲ ಆ ರೀತಿ ಮಾತ್ರ ಮಾಡ್ಬಿಡ್ರಿ ನಾನಂತೂ ಆ ಗಣೇಶ್ ತರ ನಿಮ್ಮನ್ನ ಬೇರೆಯವ್ರಿಗೆಲ್ಲ ಬಿಟ್ಕೊಳಲ್ಲ ಅರ್ಧ ಸೀನೇ ಇಲ್ಲ ಬಿಡಿ ನೀವು ಬರ್ಲಿಲ್ಲ ಅಂದ್ರೂ ನಿಮ್ಮನ್ನ ಎತ್ತಾಕೊಂಡು ಹೋಗ್ತಾ ತಾಳಿ ತಾಳಿಕ್ ನಮ್ಮ ಅಮ್ಮನ ಸೊಸೆ ಮಾಡ್ಕೋತಿರದೆ ಸರಿ ರೀ ಮಳೆ ಜೋರಾಗ್ತಾ ಇದೆ ಇವತ್ತು ನಿಮಗೆ ಪ್ರಪೋಸ್ ಮಾಡೇ ಬಿಡ್ಬೇಕು ಅಂತ ಅನ್ಕೊಂಡೆ ಬಂದೆ ಅದಕ್ಕೆ ನನ್ನ ಐ ಐ ಐ ಐ ಲವ್ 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 ಯು ಯು ಮಚ್ ನಾಳೆ ಕಾಲೇಜಲ್ಲಿ ರೀ ನೀವು ಹೂ ಅಂತ ಒಪ್ಕೊಂಡೇ ಒಪ್ಕೋತೀರಾ ನನಗೆ ಗೊತ್ತು ಹಾ ಇವಾಗ ಮಳೆ ಜೋರಾಗ್ತಿದೆ ಬೇಗ ಹೋಗ್ರಿ ಮನೆಗೆ ಶೀತ ಕಿತ್ತಾಗಿ ಆಮೇಲೆ ನಾಳೆ ಕಾಲೇಜಿಗೆ ತಪ್ಸ್ಕೊಂಡ್ ಬಿಟ್ಟಿರಾ ಕಾಯ್ತಾ ಕಾಯ್ತಾನ್ ನಾನು ರೀ ರೀ ರಮ್ಯಾ ಹೇಳ್ರಿ ನಿಮ್ ಫ್ರೆಂಡ್ಗೆ ಸ್ವಲ್ಪ ಅಲ್ಲ ನಿ ಫ್ರೆಂಡು ನಿಮ್ಮನ್ನು ಇಷ್ಟಪಡ್ತಿದ್ದೀನಿ ನಾನು ಅಂತ ಹೇಳ್ತಾರಲ್ಲ ನಿಮ್ಗೆ ನಗು ಬರ್ಲಿಕ್ಕೇ ಅಯ್ಯೋ ಹೇಳಿ ಸರಿ ಸರಿ ನಾನು ಹೊರಡ್ತೀನಿ ಬಾಯ್ ಭವ್ಯಾ ಉಷಾರಾಗೋಗು ಏ ರಮ್ಯಾ ನಿಂತ್ಕೊಳೇ ಯಾಕೆ ಹೋಗ್ತಿದ್ಯಾ ಬಾ ಏ ರಮ್ಯಾ ನಾನೇ ಬರ್ತೀನಿ ಹಾಯ್ ಫ್ರೆಂಡ್ಸ್ ನಿಮ್ಮ ರಮ್ಯಾ ನಮ್ಮ ಇವತ್ತಿನ ಸ್ಟೋರಿ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ ಮತ್ತು ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಹಳೆ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿನ ಮಾಡಿಬಿಟ್ಟು ಹಾಕ್ತಿರೋದ್ರಿಂದ ನಿಮಗೆ ಫುಲ್ ಸ್ಟೋರಿ ಅರ್ಥ ಆಗಬೇಕು ಅಂದರೆ ಹಳೆ ವೀಡಿಯೋಸ್ನ ನೋಡ್ಕೊಂಡು ಬರಲೇಬೇಕು ಮತ್ತು ನಾವು ಆದಷ್ಟು ಬೇಗ ಐದು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ ನಮ್ಮ ಚಾನಲಲ್ಲಿ ಕಂಪ್ಲೀಟ್ ಮಾಡ್ಕೋಬೇಕಾದ್ರೆ ನೀವು ಮಾಡಬೇಕಾಗಿರೋದು ಇಷ್ಟೇ ನಾವು ಹಾಕೋಂಥ ಪ್ರತಿಯೊಂದು ವೀಡಿಯೋನೂ ತಪ್ಪದೇ ಫೇಸ್ಬುಕ್ ಇನ್ಸ್ಟ್ರಾಮಲೆಲ್ಲ ಶೇರ್ ಮಾಡಿ ಆದಷ್ಟು ಬೇಗ ತುಂಬ ಜನಕ್ಕೆ ತಲುಪಲಿ ಅವಾಗ ನಮ್ಮ ಚಾನೆಲ್ ಅಲ್ಲಿ ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ತಾರೆ ನಾಳೆ ಮತ್ತೆ ರಾತ್ರಿ ಎಂಟು ಗಂಟೆಗೆ ನಮ್ಮ ಸ್ಟೋರಿ ಕಂಟಿನ್ಯೂ ಆಗುತ್ತೆ ತಪ್ಪದೆ ನೋಡ್ತೀರಿ ಅಂತ ಹೇಳ್ತಾ ಧನ್ಯವಾದಗಳು